Hi friends, welcome back to my channel. ಎಲ್ಲರಿಗೂ ನಮಸ್ತೆ, ಹೇಗಿದ್ದೀರಾ? ಮತ್ತು ಇದು ನನ್ನ ಈವ್ನಿಂಗ್ ಬ್ಲಾಗ್ ಆಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಮೋಡ ಕವಿದಿದೆ, ಮಳೆ ಇನ್ನೇನು ಮಳೆ ಬರೋ ಚಾನ್ಸಸ್ ಇದೆ. ಸೊ ಈ ಕಡೆ ಒಂದು ಕಡೆ ಮೋಡ ಕವಿದಿದೆ, ಒಂದು ಕಡೆ ಬಿಸಿಲು ಬರ್ತಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಇವತ್ತು ನಮ್ಮಮ್ಮ ಊರಲ್ಲಿ ಗಣೇಶನ ವಿಸರ್ಜನೆ ನಡೀತಾ ಇದೆ. ಟೋಟಲಿ ಈ ಊರಲ್ಲಿ ತುಂಬ ಗಣೇಶನ ಕೂರಿಸಿದ್ದಾರೆ, ಬಟ್ ಇದು ಫಸ್ಟ್ ganesha visarajane ಮಾಡ್ತಾ ಇರೋದು. ಸೊ ತುಂಬ ಕ್ರೌಡ್ ಇತ್ತು, ವೆಹಿಕಲ್ಸ್ ಎಲ್ಲ ಓಡಾಡೋದಕ್ಕೆ ತುಂಬ ಪ್ರಾಬ್ಲಮ್ ಆಗ್ತಾ ಇತ್ತು. ಸೊ ಇಲ್ಲಿ ಕಾಂಪಿಟೇಷನ್ ಬೇರೆ ಮಾಡಿದರು, ಅದರಲ್ಲಿ ಈ ಒಂದು ರಂಗೋಲಿಗೆ ಫಸ್ಟ್ ಪ್ರೈಸ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅದಾದಮೇಲೆ ಇಲ್ಲಿ ಗಣೇಶ ಹಿಂದ್ಗಡೆ ಒಂದು ಕ್ರೈನು ತುಂಬ ವೆಯ್ಟ್ ಮಾಡಿ ಮಾಡ್ತಾ ಇತ್ತು. ಸೊ ಅವ್ರೇನು ಮಾಡಿದ್ದಾರೆ, ಸೈಡ್ ಹೊಡ್ಕೊಂಡು ಬಂದಿದ್ದಾರೆ. ಬರೋ ಟೈಮಲ್ಲಿ ಗಣೇಶಗೆ ಟಚ್ ಆಗಿಬಿಟ್ಟಿದೆ. ಒಂದು ಕಡೆ ಗಣೇಶ, ಒಂದು ಕಡೆ ಕ್ರೈನು. ಅಲ್ಲಿರೋರೆಲ್ಲ ತುಂಬ ಗಲಾಟೆ ಮಾಡ್ತಿದ್ದಾರೆ, ಇನ್ನೇನು ಡ್ರೈವರ್ಗೆ ಹೊಡಿಬೇಕು ಸೊ ಅನ್ನೋ ಒಂದು ಇದು.
ನೀರಾಗ ಬಿಡೋದು ಹೆಂಗೆ?
ಸೊ ಎಲ್ಲ ಸ್ವಲ್ಪ ಕೂಲಾಗಿ ಇದು ಮಾಡಿದ್ರು. ಲಾಸ್ಟ್ ಫೈನಲಿ ಇದು <clears throat> ಇದಾಗಿ ಹೋಯಿತು. ಬಟ್ ಗಣೇಶಗೆ ಏನೂ ಆಗಲಿಲ್ಲ. ಸೊ ಅದೊಂದು ದೊಡ್ಡ ಖುಷಿ. ಗಣೇಶ ಈಗ ಬರ್ತಾ ಇದ್ದಾನೆ. ಎಲ್ಲರಿಗೂ ಗಣೇಶ ಹಬ್ಬ ಅಂದರೆ ತುಂಬ ಇಷ್ಟ. ಅದರಲ್ಲೂ ನಮ್ಮ ಈ ಯಂಗ್ಸ್ ಹುಡುಗರಿಗಂತೂ ಇದ್ದಿದ್ದು ಇಷ್ಟ. ಗಣೇಶ ಹಬ್ಬ ಅಂದರೆ ಫಿಫ್ಟೀನ್ ಡೇಸ್ ಮುಂಚೆನೇ ಪ್ರಿಪೇರ್ ಮಾಡ್ಕೊಂಡಿರ್ತಾರೆ. ಫೈನಲಾಗಿ ವಿಸರ್ಜನೆ ಮಾಡೋ ಟೈಮಲ್ಲಿ ಅವ್ರದ್ದಂತೂ ಫುಲ್ ಖುಷಿನೋ ಖುಷಿ. ಗಣೇಶ ಹಬ್ಬನ ಲಾಸ್ಟಲ್ಲಿ ವಿಸರ್ಜನೆ ಮಾಡೋ ದಿನ ಖುಷಿ ಒಂದು ಕಡೆ ಇದ್ದರೂ ನೋವು ಒಂದು ಕಡೆ ಆಗುತ್ತೆ. Because ಯಾಕಂದರೆ ನಾವು ಇಷ್ಟು ದಿನ ಗಣೇಶನ ಇಟ್ಕೊಂಡು ಪೂಜೆ ಮಾಡಿರ್ತೀವಿ, ಎಲ್ಲೋ ಒಂದು ಪಾಸಿಟಿವ್ನೆಸ್ ಆ ಗಣೇಶನ ನಾವು ಬಿಡಬೇಕು ಅನ್ನೋ ಒಂದು ಫೀಲಿಂಗ್ಸ್ ಇರುತ್ತೆ. ಸೊ ಆದ್ರೂ ಸೊ ಬಿಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಬಟ್ ಗಣೇಶ ತುಂಬ ಚೆನ್ನಾಗಿದೆ, ದೊಡ್ಡದಾಗಿದೆ. ಮತ್ತು ಈ ಗಣೇಶನ ಆಶೀರ್ವಾದ ನಿಮ್ಮೆಲ್ಲರಿಗೂ ಸಿಗಲಿ ಅಂತ ನಾನು ಬೇಡ್ಕೊತೀನಿ. ಮತ್ತು ಎಲ್ಲರಿಗೂ ಒಳ್ಳೇದು ಮಾಡಲಿ, ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ ಅಂತ ನಾನು ಗಣೇಶ ಹತ್ರ ಕೇಳ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಫ್ರೆಂಡ್ಸ್, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ ಈ ವಿಡಿಯೋ ಹೇಗಿತ್ತು ಅಂತ.